ದ್ವಾರಕೀಶ್ ಅವ್ರ ಬಗ್ಗೆ ನಾನು ಹೇಳ್ಬೇಕು ಅಂದರೆ ನಿಜವಾಗೂ ಕಲರ್ ಕಲರ್ ಫಿಲಮ್ ಅಲ್ಲ, ವೈಟ್ ಆ್ಯಂಡ್ ಬ್ಲಾಕು.
ಹ್ಮ್
ಇವರು ಯಾವಾಗಲೂ ಬಟ್ಟೆ ಅಣ್ಣವ್ರದ್ದು ಒಂದು ಟೀ ಶರ್ಟ್ ಹಾಕೊಂಬಿಡೋರು. ಗುರು ಶಕ್ತಿ ಕೊಡು ಗುರು ನನಗೆ, ಕೊಡು, ಹ್ಞೂ ಮಾಡ್ತೀನಿ ಅಂತ ಹಿಂಗನ್ನೋರು ಅನ್ನೋರ್ಗು.
ಹ್ಮ್
ಅವಾಗ ಹಿಂಗೆ ಅಂದ್ಬಿಟ್ಟು ಹೋಗಿ ಫೈಟ್ ಮಾಡೋದು ಹಿಂಗೆ. ಅದು ನಿಜವಾಗೂ ನಾನು ಕೋಬಾಯಿ ಕುಳ್ಳ ಒಳಗೆ ನಾನು ಸುಮ್ಮನೆ ಕುದುರೆ ಹಿಂಗೆ.
ಹ್ಮ್ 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 ನಿಮ್ಗೆ ಗೊತ್ತಿರಬಹುದು, ಸಿನಿಮಾದಲ್ಲಿ ಒಂದಷ್ಟು ವಿಷ್ಣುವರ್ಧನ್ ಸರ್ ಮತ್ತು ದ್ವಾರಕೀಶ್ ಅವರ ಕಾಂಬಿನೇಷನ್ ಕೂಡ ತುಂಬಾನೇ ಚೆನ್ನಾಗಿ ವರ್ಕ್ ಆಗಿದೆ. ಆ ಸಿನಿಮಾಗಳು ಕೂಡ ಸೂಪರ್ ಡೂಪರ್ ಹಿಟ್ ಆಗಿದೆ. ದ್ವಾರಕೀಶ್ ಅವರನ್ನು ಭೇಟಿ ಮಾಡುವಂತ ಸಂದರ್ಭ ಸಿಕ್ತಾ? ಅವ್ರ ಜೊತೆ ಒಡನಾಟ ಇತ್ತಾ? ಅವ್ರ ಜೊತೆ ಫೋಟೋ ಎಲ್ಲ ಇತ್ತು, ಅದನ್ನ ಒಂದ್ಸಲ ತೋರ್ಸೋದಾದ್ರೆ ನಮ್ಗೆ ಏ ಹೇಗೆ ಹೇಗೆ ಮೀಟ್ ಮಾಡಿದ್ರಿ, ಹೇಗೆ ಮಾತಾಡ್ಸ್ತಾ ಇದ್ರು ನಿಮ್ಮನ್ನ ಅಂತ?
ದ್ವಾರಕೀಶ್ ಅವ್ರ ಬಗ್ಗೆ ನಾನು ಹೇಳ್ಬೇಕು ಅಂದರೆ ನಿಜವಾಗೂ ನಾವು white and black picture, white and Kulla agent zero zero ಅಂತ, ಆಮೇಲೆ ಕೊಯ್ಬ ಕೋಬೈ ಕುಳ್ಳ ಅಂತ ವೈಟ್ ಆ್ಯಂಡ್ ಬ್ಲಾಕ್ ಪಿಕ್ಚರು.
ಹಾಂ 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 ಹಾಂ
ಅವಾಗ ಇನ್ನೂ ಚಿಕ್ಕ ವಯಸ್ಸು ನನಗೆ. ಚಿಕ್ಕ ವಯಸ್ಸಾದರೆ ನನಗೆ ಕಲರ್ ಕಲರ್ ಫಿಲಮ್ ಅಲ್ಲ, ವೈಟ್ ಆ್ಯಂಡ್ ಬ್ಲಾಕು. ಇವರು ಯಾವಾಗಲೂ ಬಟ್ಟೆ ಅಣ್ಣವ್ರದ್ದು ಒಂದು ಟೀ ಶರ್ಟ್ ಹಾಕೊಂಬಿಡೋರು ದ್ವಾರಕೀಶ್ ಅವರು.
ಹ್ಮ್
ಗುರು ಶಕ್ತಿ ಕೊಡು ಗುರು ನನಗೆ, ಕೊಡು, ಹ್ಞೂ ಮಾಡ್ತೀನಿ ಅಂತ ಹಿಂಗನ್ನೋರು ದ್ವಾರ ದ್ವಾರಕೀಶ್ ಅವರು ಸಾರು ಅನ್ನೋರ್ಗು.
ಹ್ಮ್ ಹ್ಮ್
ಅವಾಗ ಹಿಂಗೆ ಅಂದ್ಬಿಟ್ಟು ಹೋಗಿ ಫೈಟ್ ಮಾಡೋರು ಹಿಂಗೆ.
ಹ್ಮ್
ಅದು ನಿಜವಾಗೂ ನಾನು ಕೋಬಾಯಿ ಕುಳ್ಳ ಒಳಗೆ ನಾನು ಸುಮ್ಮನೆ ಕುದುರೆ ಹಿಂಗೆ ಸುತ್ತು ಅಲ್ಲಿ ಒಂದೊಂದು ಒಂದೊಂದು ಸಣ್ಣ ಸಣ್ಣ ಪಾತ್ರ, ಅದು ಯಾರಿಗೂ ನಾನು ನೋಡಿದ್ರೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ನಾನು ಅವಾಗ ಅಷ್ಟು ನನಗೆ ಬುದ್ಧಿಶಕ್ತಿ ಇಲ್ಲ.
ಹ್ಮ್ ಹ್ಮ್
ಅವಾಗ ಒಡನಾಟ ಇತ್ತು ನನಗೆ ನನಗೆ ದ್ವಾರಕೀಶ್ ಅವ್ರಿಗೂ ನನಗೆ ಒಡನಾಟ ಇತ್ತು.
ಹ್ಮ್
ಅವ್ರ ಜೊತೆಲಿ ನನಗೆ ಎಷ್ಟು ನಗ್ತೀಯ ನಗು ಅಂತ ಒಂದು ನಮ್ಮ ಬಿ ರಾಮಮೂರ್ತಿಯವ್ರ ಪಾತ್ರ ಕೊಟ್ಟರು ನನಗೆ ದ್ವಾರಕೀಶ್ ಅವ್ರ ಜೊತೆಲಿ.
ಹ್ಮ್ ಹ್ಮ್
ಒಂದು ಡೈಲಾಗ್ ಕೊಟ್ಟರು ನನಗೆ ನಮ್ಮ ರಾಮಮೂರ್ತಿಯವರು.
ಹ್ಮ್
ಎಲ್ಲರೂ ಇವರು ಎಲ್ಲರಿಗೂ ಫೈನಾನ್ಸ್ ಕೊಡ್ತಾರೆ ದ್ವಾರಕೀಶ್ ಅವರು.
ಹಾಂ ಅದೇ ಅದೇ ಫಸ್ಟ್ ಒನ್.
ಕೊಟ್ಟಾಗ ಕೊಟ್ಟಾಗೆಲ್ಲ ಕೊಟ್ಟು ಕೊಟ್ಟಾಗೆಲ್ಲ ದ್ವಾರಕೀಶ್ ಅವ್ರು ಏನು ಮಾಡ್ತಾರೆ, ನಾನು ನಾಲ್ಕು ಸರ್ ಹತ್ರ ಹೋಗಿ ಹೇಳ್ತಾರೆ, ಎಲ್ಲರಿಗೂ ಫೈನಾನ್ಸ್ ಕೊಟ್ಟಿದ್ದೀನಿ ನಾನು, ಯಾರೂ ದುಡ್ಡು ಕೊಡ್ತಿಲ್ಲ ನನಗೆ, ಎಲ್ಲರಿಗೂ ಫೈನಾನ್ಸ್ ಕೊಡ್ತಾಯಿದ್ದೀನಿ, ಯಾರೂ ನಂಗೆ ದುಡ್ಡು ಕೊಡ್ತಿಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾರನ್ನ ಮನೆ ಹತ್ರ ಹೋದರೆ ದುಡ್ಡು ಇಸ್ಕೊಂಡೋರು ಕೈ ಸಿಕ್ಕಿಲ್ಲ, ಸಿಗ್ತಿಲ್ಲ, ಮನೆಗೆ ಯಾವಾಗಲೂ ಲಾಕ್ ಹಾಕ್ಕೊಂಡು ಇರ್ತಾರೆ, ಇಲ್ಲ ಇಲ್ಲ ಅಂತ ಹೇಳಿ ಕಳಿಸ್ತಾರೆ ಅಂತ ಹೇಳೋರು, ಇಲ್ಲ ಇಲ್ಲ ಅಂತ ಹೇಳಿ ಕಳಿಸ್ತಾರೆ ಅಂತ ಹೇಳಿ ದ್ವಾರಕೀಶ್ ಅಂದರು.
ಕೊಡಿ ಕೊಡಿ ಅದು. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆನಂದ್ ನಾಗ್ ಸರ್ ಹೇಳಿದ್ರು, ನೀನೊಂದು ಕೆಲಸ ಮಾಡಿ ನೀವು ಅಂತ ಒಂದು ಹೇಳ್ಕೊಟ್ರು ದ್ವಾರಕೀಶ್ ಅವ್ರಿಗೆ.
ಹ್ಮ್
ಸತ್ತೋಗಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಮನಿಕೊಂಬಿಡಿ ನೀವು, ಸತ್ತೋಗಿದ್ದೀನಿ ಅಂತ ಮನಿಕೊಂಬಿಡಿ, ಅವಾಗೆಲ್ಲ ನಿಮಗೆ ಬಂದಾಗ ಯಾರ್ಯಾರು ಬರ್ತಾರೆ ಯಾರ್ಯಾರು ಇಲ್ಲ ಅಂತ ಗೊತ್ತಾಗ್ತದೆ.
ತೆಗ್ದಿದ್ದೀನಿ. ಹ್ಮ್
ದುಡ್ಡು ಕೊಟ್ಟವನು ಬರ್ತಾನೆ, ಕೊಡ್ದಿದ್ದವನು ಬರ್ತಾನೆ, ಅವಾಗ ಯಾರ್ಯಾರು ಅಂತ ಗೊತ್ತಾಗ್ತದೆ ಅಂತ ಅಂದಾಗ ಹೇಳ್ಕೊಟ್ಟಾಗ ದ್ವಾರಕೀಶ್ ಅವರು ಯಾ ಎಷ್ಟು ನಗ್ತೀಯ ನಗು ಅಂತ ಚಿತ್ರದಲ್ಲಿ ಸತ್ತೋಗೋರೆ ಅಂತ ಹೇಳ್ಬಿಟ್ಟು ಹಿಂಗೆ ಒಂದು ಪಾತ್ರ ಮಾಡಿರ್ತಾರೆ.
ಹ್ಮ್
ಸತ್ತೋಗಿರಲ್ಲ, ಪಾತ್ರ ಮಾಡ್ಬೇಕಾದ್ರೆ ಹಿಂಗೆ ಮಲಿಕೊಂಡ್ಬಿಡ್ತಾರೆ. ಎಲ್ಲರೂ ಓ ನನಗೆ ಅಷ್ಟೊಂದು ದುಡ್ಡು ಕೊಟ್ಟಿದ್ರು, ಕೊಟ್ಟಿದ್ದ, ಹಾಂ ಇಷ್ಟು ಕೊಟ್ಟಿದ್ದ ಅಷ್ಟು ಕೊಟ್ಟಿದ್ದ, ಹೋದೊಟ್ಟೋಗ್ಬಿಟ್ಟ. ಆ ದುಡ್ಡೆಲ್ಲ ನಮಗೆ ಮಿಕ್ಕೊಂತು ಅನ್ನುವಾಗ ಎಲ್ಲ ಬಂದವರೆಲ್ಲರಿಗೆ ಕಣ್ಣು ಬಿಟ್ಟು ಹಿಂಗೆ ನೋಡ್ತಾರೆ. ನಾನೊಂದು ಎಲ್ಲ ಹಾರ ಹಾಕ್ತೀನಿ, ಎಲ್ಲರೂ ಹಾಕ್ತಾರೆ, ಚಿಕ್ಕದೊಂದು ಹಾರ ತಾಳ್ತೀನಿ. ಇವನಿಗೆ ನೋಡಿ, ಈ ಕುಳ್ಳನಿಗೆ ಒಂದು ಹಾರ ಹಾಕಿದ್ದೀನಿ, ಚಿಕ್ಕ ಒಂದು ದುಡ್ಡು ಕೊಟ್ಟಿದ್ದೀನಿ, ಒಂದು ಎರಡು ರೂಪಾಯಿ ಮೂರು ರೂಪಾಯಿದು ಹೂವು ತಗೊಂಡು ಕೊಳಗಾಗ್ತಾನೆ ಅಂತ ಒಂದು ಬೈತಾರೆ ಆ ಸೀನ್ ಒಳಗೆ.
ಹ್ಮ್.
ಅದು ಮರೆಯಲಾಗದಂಥ ಘಟನೆ.
ಹ್ಮ್.
ಆಮೇಲೆ ಒಂದು ಚಿತ್ರಕ್ಕೆ ಹೋದಾಗ ಮೊದಲನೇ ಭೇಟಿ ಮಾಡಿದಾಗ ನೀನು ಹಂಗೆ ಹಿಂಗೆ ಪಾತ್ರ ಇಲ್ಲ ಅಂತೇಳಿ ಅವರು ಡೈರೆಕ್ಟ್ರ್ ಅಂದಾಗ ನಾಲ್ಕು ಎರಡು ಪ್ಯಾಂಟು ಎರಡು ಶರ್ಟು ಮರಿಗೆ ಬೂಟು ಕಾಲ್ಗೆ ಹಾಕ್ಕೊಂಡು ಹಿಂಗೆ ನಿಂತ್ಕೊಂಡೆ. ಹಿಂಗೆ ಆ್ಯಕ್ಟಿಂಗ್ ಇಲ್ಲ ಅಂದರು ತಿರ್ಗಿ ಆ್ಯಕ್ಟಿಂಗ್ ಸಿಕ್ತು ನನಗೆ. ಹಿಂಗೆಲ್ಲ ಮಾಡಿ ಮಾಡಿದ್ದಂತ ನನ್ನ ಚಿತ್ರರಂಗದಲ್ಲಿ.